ಪವನ ವಿದ್ಯುತ್ ಶಕ್ತಿ ವಿಂಡ್ ಪವರ್ ಕಂಪನಿಯಿಂದ ಕೇಂದ್ರ ಮತ್ತು ಸರ್ಕಾರಕ್ಕೆ ವಂಚನೆ. ಮೇ ಹತ್ತು ಸುಜಲಾನ್ ಪವನ್ ವಿದ್ಯುತ್ ಶಕ್ತಿ ವಿಂಡ್ ಪವರ್ ಪ್ಲಾಂಟ್ ಕಂಪನಿ ಮಾನ್ಯ ಜಿಲ್ಲಾಧಿಕಾರಿ ಕೊಪ್ಪಳ ಇವರಿಂದ ಕೆಲವೊಂದು ಲೊಕೇಶನ್ಗಳಿಗೆ ಭೂ ಪರಿವರ್ತನೆ ಮಾಡಿಸಿದ್ರೆ ಇನ್ನು ಕೆಲವೊಂದು ಲೊಕೇಶನ್ಗಳಿಗೆ ಭೂ ಪರಿವರ್ತನೆ ಮಾಡಿಸದೆ ರೈತರಿಗೆ ಹಣದಾಸೆ ತೋರಿಸಿ ರೈತರ ಜೊತೆಗೆ ಟೈಅಪ್ ಆಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ವಂಚನೆ ಮಾಡ್ತಿದೆ ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ತಾಲೂಕಿನ ಗುಮಗೇರ ಸೀಮಾಂತರದಲ್ಲಿ ಸುಜಲಾನ್ ಕಂಪನಿ ವಿಂಡ್ ಪವರ್ ಪ್ಲಾಂಟ್ ಅಳವಡಿಕೆ ಮಾಡ್ತಾ ಇದೆ. ಆದರೆ ಕೆಲ ಪ್ರದೇಶಗಳಲ್ಲಿ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆದರೆ ಇನ್ನೂ ಕೆಲವು ಪ್ರದೇಶಗಳಲ್ಲಿ ಅನುಮೋದನೆ ಪಡೆಯದೆ ಪವರ್ ಪ್ಲಾಂಟ್ಗಳನ್ನ ಅಳವಡಿಸಿದೆ. ಈ ಅಕ್ರಮದ ಬಗ್ಗೆ ಸರ್ಕಾರದ ಅಧಿಕೃತ ವೆಬ್ಸೈಟ್ ಅಲ್ಲಿ ಅಧಿಕೃತ ಮಾಹಿತಿ ಕಂಡು ಬಂದಿದ್ದು, ಇದಕ್ಕೆ ಬೇಕಾದ ದಾಖಲೆಗಳು ಆನ್ಲೈನ್ ಮೂಲಕ ಲಭ್ಯವಾಗಿದ್ದು, ಆದರೆ ಕೆಲ ಅಧಿಕಾರಿಗಳ ಸಹಾಯವನ್ನ ಪಡೆದುಕೊಂಡು ಪವರ್ ಪ್ಲಾಂಟ್ ಅಳವಡಿಕೆ ಮಾಡ್ತಿದ್ದಾರೆ. ಪವರ್ ಪ್ಲಾಂಟ್ ಬಗ್ಗೆ ಯಾರಾದರೂ ಮಾಹಿತಿ ಕೇಳಲು ಹೋದ್ರೆ ಮಾಹಿತಿದಾರರಿಗೆ ಜೀವ ಬೆದರಿಕೆ ಹಾಕ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕಡಿವಾಣ ಹಾಕದಿದ್ರೆ ಸರ್ಕಾರಕ್ಕೆ ದೊಡ್ಡ ಹೊಡೆತ ಬೀಳೋದಂತೂ ಸತ್ಯ. ಈಗಾಗಲೇ ಮೇಲ್ನೋಟಕ್ಕೆ ಕುಷ್ಟಗಿ ತಾಲೂಕಿನ ಗುಮಗೇರ ಗ್ರಾಮದ ಸರ್ವೆ ನಂಬರ್ ಅರವತ್ತೈದು, ನಲವತ್ತೆರಡು, ಐವತ್ತಾರು, ಅರವತ್ತು ಹಾಗೂ ಗಂಗಾನಾಳ ಗ್ರಾಮದ ಸರ್ವೆ ಬರ ಒಂಬತ್ತರಲ್ಲಿ ವಿಂಡ್ ಪವರ್ ಅಳವಡಿಕೆಗೆ ಬೇಕಾಗುವಂತಹ ಎಲ್ಲ ಸಲಕರಣೆಗಳನ್ನ ಒಂದು ಕಡೆ ಸಂಗ್ರಹವನ್ನ ಮಾಡಲಾಗ್ತಾ ಇದೆ. ಈ ಒಂದು ಪ್ರದೇಶದಲ್ಲಿ ಕೂಡ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆಯದೆ ವಿಂಡ್ ಪವರ್ಗೆ ಬೇಕಾಗುವಂತಹ ಎಲ್ಲ ಸಲಕರಣೆಗಳನ್ನ ಇಡಲಾಗಿದೆ. ಸಂಬಂಧಿಸಿದ ಅಧಿಕಾರಿಗಳಿಗೆ ಗೊತ್ತಿದ್ರೂ ಸಹ ಏನು ಗೊತ್ತಿಲ್ಲ ಎಂಬಂತೆ ಇದ್ದಾರೆ. ಆದ್ರೆ ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದಿದ್ರೆ ಸರ್ಕಾರಕ್ಕೆ ದೊಡ್ಡ ನಷ್ಟ ಆಗೋದಂತೂ ಖಚಿತ ಅಂತ ಸಾರ್ವಜನಿಕರು ಹೇಳಿದ್ದಾರೆ. ಸೊ ಇದ್ರ ಕುರಿತಾಗಿ ಮಾರುತಿ ಕುಷ್ಟಗಿ ಗುಮಗೇರ ಗ್ರಾಮದ ನಿವಾಸಿಯೊಬ್ಬರು ಬೈಟನ್ನ ಕೊಟ್ಟಿದ್ದಾರೆ. ಬನ್ನಿ ಕೇಳ್ಕೊಂಡ್ ಬರೋಣ.
ನಲವತ್ತೆರಡು ಇದೆ. ಹ್ಞೂ.
ಈ ದಾರಿ ಏನು ಒಂದು ಇಪ್ಪತ್ತು ಮೀಟರ್ ಹೋಬಳಿ ಐವತ್ತೈದು ಐವತ್ತಾರು ಸರ್ವೆ ನಂಬರ್ನ್ಯಾಗ ಸುಜಲಾನ್ ವಿಂಡ್ ಪವರ್ನವರು ಕಂಬ ಸ್ಥಾಪನೆ ಮಾಡಕತ್ತಾರ, ಫ್ಯಾನ್ ಸ್ಥಾಪನೆ. ನಮ್ಮದು ಇಲ್ಲಿ ಬಗ್ಲಲ್ಲ ಐವತ್ತಾರು ಸರ್ವೆ, ಐವತ್ತೈದು ನಮ್ಮ ಸರ್ವೆ ನಂಬರು. ನಮ್ಮದು ಟಿ ಸಿ ಮತ್ತು ತೋಟ ಐತಿ. ಮುಂದೆ ಇದು ಫ್ಯಾನು ಹಾಕೋದ್ರಲ್ಲಿಂದ ನಮ್ಗೆ ಸೌಂಡ್ ಆಗಲಿ ಮತ್ತು ಫ್ಯಾನಿನ ಒಂದು ಈಟಿಗೆ ನಮ್ಮ ಹೊಲಕ್ಕೆ ಪರಿಣಾಮ ಬೀರುತ್ತಾ. ಮತ್ತು ಆಮೇಲೆ ಇದು ಫ್ಯಾನು ಮೇಲೆ ಎತ್ತರವಾಗಿರೋದ್ರಿಂದ ನಮ್ಮ ಹೊಲಕ್ಕೆ ಇದು ನೆರಳು ಬೀಳುತ್ತಾ, ಬೆಳೆ ಇಳುವರಿ ಕಡಿಮೆ ಆಗುತ್ತಾ. ರೈತರ ಒಂದು ಏನಪ್ಪ ಅನುಮತಿ ಇಲ್ದ, ಏನು ಪರ್ಮಿಷನ್ ಇಲ್ದ ಯಾವುದೇ ಒಂದು ಎಲ್ಲ ಕೇಳಿದ್ವಿ ನಾವು. ಇದಕ್ಕೆ ಗೌರ್ಮೆಂಟ್ ಗೈಡ್ಲೈನ್ಸ್ ಏನೈತಿ, ಗೌರ್ಮೆಂಟ್ ರೂಲ್ಸ್ ಏನದಾವೆ ಕೊಡ್ರಿಯಪ್ಪ ಅಂದ್ರೆ ಇದುವರೆಗಾದ್ರೆ ಯಾವುದೇ ಒಂದು ಪತ್ರನೂ ಕೊಟ್ಟಿಲ್ಲ, ಒಂದು ಕಾಗದನೂ ಕೊಟ್ಟಿಲ್ಲ. ಇವರು ಕಂಪ್ನಿಲಿಂತ್ರ ನಾವು ಕೊಟ್ಟಂಥ ಲೆಟ್ರಿಗೆ ಏನು ಮಾಡಿದ್ರು, ತಹಸೀಲ್ದಾರ್ಲಿಂತ್ರ ಎಲ್ಲ ಸಿಗ್ತೈತಿ, ಅವ್ರನ್ನ ತಕ್ಕ ಕೊಟ್ಟಿವಿ ಕೇಳ್ರಿ ಅಂತ ಹೇಳಿದರು. ನಾವು ತಹಸೀಲ್ದಾರ್ಗೂ ಕೂಡ ಒಂದು ಮನವಿ ಕೊಟ್ವಿ. ತಹಸೀಲ್ದಾರ್ ಸಾಹೇಬರು ಕೂಡ ನಮ್ಗೆ ಯಾವುದೇ ಕಾಗದ ಪತ್ರಗಳನ್ನು ಕೊಟ್ಟಿರಲ್ಲ. ಇವ್ರು ಏನೋ ತಪ್ಪು ಗೈಡ್ಲೈನ್ಸ್ ಕೊಟ್ಟರೆ ನಿಮ್ಗೆ ಅಂತಂದೇಳಿ ಪುನಃ ಸುಜಲಾನ್ಯರಿಗೆ ಒಂದು ಕ ಪತ್ರ ಬರ್ದಾರ. ಅದು ಸೂಕ್ತ ಕ್ರಮ ಕೈಗೊಳ್ಳಿಕ್ಕಪ್ಪ ಅಂದ್ರೆ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಕೊಡ್ಲಿಕ್ಕಪ್ಪ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತಂದೇಳಿ ಒಂದು ಲೆಟ್ರ್ ಕೊಟ್ಟು ಕೆಲವಷ್ಟು ದಿನ ಆದರೂ ಕೂಡ ಅವ್ರಿಗೇನು ಒಳ್ಳೆ ಮರು ಪತ್ರ ಬಂದಿಲ್ಲ. ಹಂಗಾಗಿ ನಮಗಿಲ್ಲಿ ಸುತ್ತಮುತ್ತಲ ಇದ್ದರೆ ನಾವು ನಾಳೆ ಈ ಇದ್ರಲಿಂತ್ರ ಅವ್ರಿಗೆ ಲಾಭ ಆಗ್ಬೋದು, ನಮ್ಮದು ಎಲ್ಲ ಜೀವನ ಹಾಳಾಗತ್ತೆ ರೈತರ್ಲಿಂತ್ರ. ನಾವೇನೋ ಒಂದು ಉಪಜೀವನ ಮಾಡ್ಕೊಂಡು ಇರ್ಬೇಕಂತಂದು ಹೇಳಿ ತೋಟ ಗೀಟ ಮಾಡ್ಕೊಂಡು ಒಂದು ಇರ್ಬೇಕಂತ ಹೇಳಿದ್ವಿ. ಆದ್ರೆ ತಿಳ್ಕೊಂಡಿದೀವಿ ಇವರು ಹಾಕೋದ್ರಲಿಂತ್ರ ನಮ್ಗೆ ಏನೈತೆ ಅಂದ್ರೆ ಈ ಫ್ಯಾನ್ ತಿರ್ಗೋದ್ರಲಿಂತ್ರ ಸೌಂಡಿಗೆ ನಿದ್ದಿನೂ ಬರಲ್ಲ ರಾತ್ರಿ. ಹೆಚ್ಚು ಕಡಿಮೆ ಆದ್ರೆ ಇನ್ನೊಂದು ಸ್ವಲ್ಪ ದಿನಕ್ಕೆ ನಾವು ಇಲ್ಲಿ ಮನೇನೂ ಮಾಡ್ಕೊಂತೀವಿ. ಈಗ ಮನೆ ಮಾಡ್ಕೊಂಡು ತೋಟ ಗೀಟ ಮಾಡೋಕನ್ನ ಒಂದು ಇದ್ರಾಗನ ಇದೀವಿ. ಇದು ಫ್ಯಾನ್ ಹಾಕೋದ್ರಲಿಂತ್ರ ನಮ್ಗೆ ಇಷ್ಟೆಲ್ಲ ತ್ರಾಸ ಐತಿ. ಅದ್ರ ಬಗ್ಗೆ ಕೇಳ್ತಪ್ಪ ಕಂಪ್ನಿಯವ್ರು ಯಾವುದೇ ಉತ್ತರ ನೀಡ್ತಾ ಇಲ್ಲ, ಉಡೋಪೆ ಉತ್ತರಗಳನ್ನು ಕೊಡ್ತಾ ಹಿಂಗೆ ಕಾಲಹರಣ ಮಾಡ್ತಾ ಇದಾರ. ಇವ್ರಿಗೆ ಇದ್ರಲ್ಲಿಂದ ನಮ್ಗೆ ಭಾಳ ತೊಂದರೆ ಐತಿ. ಈ ಮುಖಾಂತರ ನಾವು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರರು ಮತ್ತು ಎಮ್ ಎಲ್ ಎ ಸಾಹೇಬ್ರಿಗಾತು, ಸಂಬಂಧಪಟ್ಟ ಕೆಲವಷ್ಟು ಇಲಾಖೆಗಾತು ನಾವು ದಯವಿಟ್ಟು ಮನವಿ ಮಾಡ್ಕೊಂತೀವಿ. ಇದಕ್ಕೇನು ಸಂಬಂಧಪಟ್ಟಿದ್ದು ನಮ್ಗೆ ದಾಖಲೆ ಕೊಟ್ಟು ನಮಗೇನು ರೈತರು ತೊಂದರೆ ಇಲ್ಲ ಅನ್ನೋ ಒಂದು ಮಾಹಿತಿ ನೀಡಿ ಇದನ್ನು ಸ್ಥಾಪನೆ ಮಾಡಲಿಕ್ಕೆ ನಾವು ಅವಕಾಶ ಕೊಡ್ಬೇಕಂತಂದೇಳಿ ಈ ಮೂಲಕ ಕೇಳ್ಕೊಂತೀವಿ.
ವರದಿಗಾರರು Lokesh Benakal, Chanakya Express news bureau, Koppal. ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.